ಜೀವ ಇರೋ ತನಕ ಮಾನ ಅಪಮಾನ. ಜೀವ ಹೋದ್ಮೇಲೆ ಎಲ್ರಿ ಮಾನ ಅಪಮಾನ? ಬಟ್ಟೆ ಉಡ್ಸಿದ್ರು ಆಯ್ತು, ಬಟ್ಟೆ ಉಡಿಸ್ತಾರೆ ಆಯ್ತು, ಶವಕ್ಕೆ ಗೊತ್ತಾ ಮರ್ಯಾದೆ? ಅದಕ್ಕೆ ಜೀವ ಇರೋ ತನಕ ಮಾನ ಅಪಮಾನ. ಸತ್ತ ಮೇಲೆ ಎತ್ತಿ ಒಗಿತಾರೋ ತಮ್ಮ ಉಗೀತಾರೋ ನಾಯಿ ತಲೆ ಮೇಲೆ ಬುದ್ಧಿ ಸಂಸಾರ. ಒಳೆ ತುಂಬಿ ಹರಿವಾಗ ದೋಣಿಕಾರ ದೇವರು, ಒಳೆ ತುಂಬರಿವಾಗ ದೋಣಿ ನಡೆಸೂನೇ ದೇವರು ನಮ್ಮ ಪಾಲಿಗೆ. ಒಳೆ ದಾಟದ ಮೇಲೆ ಅವನ್ಯಾರೋ ತಮ್ಮ ನಾನ್ ಯಾರೋ. ಈ ಜೀವನ ಹಂಗೆ ಬಂಧುಗಳೇ. ಅವಶ್ಯಕತೆ ಮುಗಿದ ಮೇಲೆ ನಾವು ಲೆಕ್ಕ ಇಟ್ಕೊಳಕ್ ಹೋಗಲ್ಲ, ನಮ್ಮನ್ನ ಯಾರು ಲೆಕ್ಕ ಇಟ್ಕೊಳಕ್ ಹೋಗಲ್ಲ. ಇಟ್ಕೊಳ್ಳಿ ಅಂತ ಬಯಸ್ಲೂಬಾರ್ದು. ನಾನು ಉಪಕಾರ ಮಾಡ್ಬಿಟ್ಟಿವನಿ, ನೀ ನನಗೆ ಉಪಕಾರ ಮಾಡ್ಲೇಬೇಕು ಅಂತೆಲ್ಲ ಎಲ್ಲ ವಿಷಯದಲ್ಲಿ ತಲೆ ಕೆಡ್ಸ್ಕೋಬಾರ್ದು. ಯಾರಿಗೋ ಹುಷಾರಿಲ್ಲಪ್ಪ, ಒಂದ್ ಬಾಟ್ಲ್ ರಕ್ತ ಕೊಟ್ಬಿಟ್ಟು ಬಂದು ನನ್ಗೆ ಅವ್ನು ಕೊಡ್ಲಿಲ್ಲ ಅಂದ್ರೆ ನಾನು ಮನಿಕೋಬೇಕು, ಹುಷಾರಿಲ್ಲದೆ ಮನಿಕೋದು ಬೇಡ, ಅವ್ನು ಕೊಡೋದು ಬೇಡ, ಕೊಡೋದೇ ಬೇಡ ಅವನು, ನಮ್ಮ ಮನೆಗೆ ಹೋದು ಬೇಡ. ಯಾವನೋ ಹತ್ತು ರೂಪಾಯಿ ಕೇಳ್ದ, ಹತ್ತು ರೂಪಾಯಿ ಕೊಟ್ಬಿಟ್ಟು ನೀನ್ ನಂಗೆ ಕೊಡ್ಲಿಲ್ಲ ಅಂದ್ರೆ ಬೇಡು ಸ್ಥಿತಿ ಅವನಿಗೆ, ಕೊಡು ಸ್ಥಿತಿ ನನಗೆ ಹೆಂಗಿಟ್ಟ ನೋಡ್ರಿ ಶಿವ. ಕೆಲವು ಊರಲ್ಲಿ ನೋಡಿ ಬಹಳ ಜನ ಕೇಳ್ರಿ, ಒಂದ್ ಐನೈನೂರು ರೂಪಾಯಿ ಐದು ಜನ ಕೊಟ್ಬಿಟ್ಟು ಕೇಳಕ್ ಹೋಗ್ಬಾರ್ದು ಹಿಂದಕ್ಕೆ. ಯಾಕೆಂದ್ರೆ ಅವ್ರು ಅಷ್ಟಕ್ಕೆ ನಿಂತೋಗ್ಬಿಡ್ಬೇಕು, ಅವರು ಅವ್ರು ವಾಪಸ್ ಕೊಡೋದು ಇಲ್ಲ, ಹೆಚ್ಚಾಗಿ ಕೇಳೋದು ಬೇಡ ಅಂತ. ಐನೈನೂರು ರೂಪಾಯಿ ನಾವೇ ಕೊಟ್ಬಿಡೋದು, ಸುಮ್ಮನೆ ನಿಂತ್ಬಿಡೋದು, ಇಸ್ಕೋದೇ ಬೇಡ ಅವ್ರ ತಾವು. ಏನಾರ ಐನೂರು ರೂಪಾಯಿ ವಸೂಲು ಮಾಡ್ಬಿಟ್ರೆ ಐದು ಸಾವಿರ ಗೇರ್ ಹಾಕ್ಬಿಡ್ತಾನ ಅವನು. ಐನೂರು ಹೋದ್ರು ಆಯ್ತದೆ, ನಿಂತವೆಲ್ಲಿಂದ ಬಿಟ್ಬಿಡ್ಬೇಕು. ಜಾಣರಾಗೆ ಬದುಕ್ಬೇಕು ನೋಡಿ ಈ ಪ್ರಪಂಚದೊಳಗೆ. ನೋಡಿ, ಜೀವನ ಅನುಭವಿಸ್ಲಿಕ್ಕೆ ಬಂದಿರೋದು ನಾವು. ನಾವೇನ್ ಅನ್ಕೊಂಡ್ಬಿಟ್ಟಿವಿ ಕೂಡಾಕುಕೆ ಆಸ್ತಿ ಮಾಡಿ ಇಟ್ಟು ಹೋಗ್ಲಿಕ್ಕೆ ಅಂತ. ನೋಡ್ರಿ, ಮಗ ಉತ್ತಮನಾಗಿದ್ರೆ ಒಂದ್ ರೂಪಾಯಿ ಮಾಡದೆ ಅಪ್ಸಾತ್ ಹೋದ್ರು ಸಾಲ ಮಾಡ್ತಿದ್ದಿ ಮಾಡ್ಬಿಟ್ಟು ಬದುಕ್ತಾನೆ. ಅದಕ್ಕೆ ಮಗನ್ ನಡೆದ್ಬಿಟ್ಟು ಐದು ಕೋಟಿ ಮಾಡ್ಬಿಟ್ಬಿಟ್ಟು ಅವ್ರು ಏನ್ ಮಾಡಾನು? ಒಂದ್ ತಿಂಗಳಿಗೆ ರಮ್ಮಿ ಆಡಿ ಹಾಕಿ ಕೊಡಿಸ್ತಾನೆ ಮನೆ ಅವನು. ಅದಕ್ಕೆ ನಿರ್ಲಿಪ್ತವಾದ ಬದುಕು, ಸಂಸ್ಕಾರಯುತವಾದ ಜೀವನ. ಮಕ್ಕಳಿಗೆ ಪ್ರತಿಕ್ಷಣ ಕೇಳಬೇಕಾಗಿರೋದು ಇಷ್ಟೇ, ಕಂದ ಆಸ್ತಿ ಹೆಚ್ಚಿಸ್ತಾರೆ ಪರವಾಗಿಲ್ಲ, ಆದ್ರೆ ಅಸ್ಮಿತೆ ಅಂತ ಒಂದಿದೆ, ನನ್ನ ಕುಟುಂಬಕ್ಕೊಂದು ಘನತೆ ಅಂತ ಅದು ಉಳಿಸ್ಕೋ ಸಾಕು, ಇನ್ನೇನು ಬೇಡ. ನೀನು ನೀ ದುಡ್ಡು ತಗೋಬಾ, ಜೋರಾಗಿ ಮಾಡು, ಎಲ್ಲ ಊರೈಕ್ಲೆಲ್ಲ ಮಾಡ್ಬಿಟ್ಟು ದುಡ್ಡ ಅನ್ನೋದ ಬಿಟ್ಟು ಮಾರ್ಗ ಸರಿಯಾಗಿರ್ಲಿ ಬಂಧುಗಳು. ಯಾಕೆ ಗೊತ್ತಾ? ಒಂದಲ್ಲ ಒಂದು ದಿನ ಧರ್ಮ, ಸತ್ಯ, ನ್ಯಾಯ ಎದೆ ತಟ್ಟಿ ಹೇಳ್ಕೋಬೋದ್ರಿ. ಇಲ್ಲೇ ಹೋದ್ರೆ ಏನ್ ಮಾಡ್ರು ಹೇಳ್ಕೊಳಕ್ ಆಗದೆ ಇರ್ತದೆ, ಆಗದೆ ಹೋಗ್ತದೆ.
ನನ್ನ ಬದುಕು ಹೇಳ್ಕೊಳ್ಳಂಗಿರ್ಬೇಕು. ಹಿಂಗೆ ಇದ್ದೆ ನಾನು, ಇಷ್ಟು ಶ್ರಮ ಪಟ್ಟೆ ಜೀವನದಲ್ಲಿ, ಕಾಂಟ್ರಾಕ್ಟ್ ಕೆಲಸ ಮಾಡಿಸ್ದೆ, ಎಷ್ಟೋ ಉದ್ಯೋಗ ಹಿಡ್ದೆ, ನೋವು ತಿಂದೆ, ಅಪಮಾನ ತಿಂದೆ, ಬದುಕ್ತೆ ನೋಡಿ. ಆ ಬದುಕು ನೋಡಿ ಎಷ್ಟು ಸಂತೋಷ ಕೊಡುತ್ತೆ. ಆದ್ರಿಂದ ನಮ್ಮ ತಮ್ಮೇಗೌಡ ಇಂಡವಾಳ ಗ್ರಾಮದ ಸಿರಿಯಂತೆ ಬಾಳಿ ಬದುಕಿದ ಜೀವ, ಆ ದೊಡ್ಡ ಕುಟುಂಬದ ಒಂದು ಜೀವ ಇವತ್ತು ಭಗವಂತನ ಸೇರಿದೆ. ಏನು ಲಕ್ಷ್ಮಮ್ಮ ಲೇಟ್ ಮಾಸ್ಟರ್ ಲಿಂಗೇಗೌಡರು ಕುಟುಂಬ, ನಂಜಮ್ಮ ಲಿಂಗಮ್ಮನ ಕುಟುಂಬ, ಧರ್ಮಪತ್ನಿಯವರಾದಂಥ ಮೀನಾಕ್ಷಿಯಮ್ಮ, ಮಕ್ಕಳಾದ ಸಂದೇಶ್ ಅವರು, ರಾಘವೇಂದ್ರರವರು, ಹಾಗೆ ನಮ್ಮ ಈ ಭಾಗದ ಪ್ರಮುಖ ಯುವ ಮುಖಂಡರಾದಂಥ ಜನಾನುರಾಗಿಗಳಾದಂಥ ಜನರ ಮನವನ್ನರಿತು ರಾಜಕಾರಣ ಮಾಡುವಂಥ ಒಂದು ಉದಾತ್ತ ಮನೋಭಾವವುಳ್ಳಂಥ ನಮ್ಮ ಶ್ರೀಮತಿ ನಯನಮ್ಮ, ಭಾರತೀಯ ಜನತಾ ಪಾರ್ಟಿ ಮುಖಂಡರಾದಂಥ ಸಚ್ಚಿದಾನಂದನವರು, ಆ ಕುಟುಂಬ ಇವತ್ತು ತಮ್ಮೇಗೌಡರಿಗೆ ಶ್ರದ್ಧಾಂಜಲಿಯ ಕಾರ್ಯಕ್ರಮನ ಆಯೋಜನೆ ಮಾಡಿದೆ. ಹಾಲು ತುಪ್ಪದ ಕಾರ್ಯಕ್ರಮಕ್ಕೆ ಭಾಗವಹಿಸಿ, ಅನ್ನದಾನದಲ್ಲಿ ಭಾಗವಹಿಸಿ, ನೀವೆಲ್ಲ ರುದ್ರಭೂಮಿಗೆ ತೆರಳಿ ಹಾಲು ತುಪ್ಪ ಬರಬೇಕು. ಒಂದು ಅರ್ಧ ಗಂಟೆ ಇನ್ನೊಂದು ಗೀತೆ ಹಾಡಿ ನಮ್ಮ ಕಾರ್ಯಕ್ರಮ ಸ್ಥಗಿತ ಮಾಡ್ತೇವೆ. ತದನಂತರ ಪ್ರಾರಂಭ ಮಾಡೋಣ. ತಾವೆಲ್ಲರೂ ಕೂಡ ಆ ರುದ್ರಭೂಮಿಗೆ ತೆರಳಿ ಮೃತರಾತ್ಮಕ್ಕೆ ಮುಕ್ತಿ ಕೋರಬೇಕು ಅಂತೇಳಿ ಮನವಿ. ಹೇ ನಾಯಿ ತಲೆ ಮ್ಯಾಲಿನ ಬುದ್ಧಿ ಸಂಸಾರ ಬಲು ದುಸ್ಸಾರ, ಇದನರಿತು ಅರಿತು ಮಂದಿ ಬಿದ್ದಾರ, ಹಿಂದೆ ಬಿದ್ದಾರ. ನಾಯಿ ತಲೆ ಮ್ಯಾಲಿನ ಬುದ್ಧಿ ಸಂಸಾರ ಬಲು ದುಸ್ಸಾರ, ಇದು ದುಸ್ಸಾರ. ಕೈ ನಡೆಯೋ ಕಾಲಕ್ಕೆ ಕೈಗೊಬ್ಬ ಕಾಲ್ಗೊಬ್ಬ, ಹೆಂಗೆ ಕೈ ನಡೆಯೋ ಕಾಲಕ್ಕೆ ಕೈಗೊಬ್ಬ ಕಾಲ್ಗೊಬ್ಬ, ಕೈ ಸೋತ ಕಾಲಕ್ಕೆ ಬಿಡುತ್ತಾರ ಕೈಯ ಬಿಡುತ್ತಾರೋ, ಕೈ ಸೋತ ಕಾಲಕ್ಕೆ ಬಿಡುತ್ತಾರೋ ಕೈಯ ಬಿಡುತ್ತಾರೋ. ನಾಯಿ ತಲೆ ಮ್ಯಾಲಿನ ಬುತ್ತಿ ಸಂಸಾರ ಬಲು ದುಸ್ಸಾರ, ಇದನ್ನರಿತು ಅರಿತು ಮಂದಿ ಬಿದ್ದಾರ ಹಿಂದೆ ಬಿದ್ದಾರ. ತೊರೆ ತುಂಬಿ ಹರಿವಾಗ ದೋಣಿಕಾರ ದೇವರು, ತೊರೆ ತುಂಬಿ ಹರಿವಾಗ ದೋಣಿಕಾರ ದೇವರು ಒಳೆಯ ದಾಟಿದ ಮ್ಯಾಲೆ, ಒಳೆಯ ದಾಟಿದ ಮ್ಯಾಲೆ ಅವನ್ಯಾರೋ ತಮ್ಮ ನಾವ್ಯಾರೋ, ಅವನ್ಯಾರೋ ತಮ್ಮ ನಾವ್ಯಾರೋ. ನಾಯಿ ತಲೆ ಮ್ಯಾಲಿನ ಬುತ್ತಿ ಸಂಸಾರ ಬಲು ದುಸ್ಸಾರ, ಇದನ್ನರಿತು ಅರಿತು ಮಂದಿ ಬಿದ್ದಾರ ಹಿಂದೆ ಬಿದ್ದಾರ. ನೀರು ತುಂಬಿದ ಕೆರೆ ಗಂಗವ್ವ ಎನ್ನುತ್ತಾರೆ, ನೀರು ತುಂಬಿದ ಕೆರೆ ಗಂಗವ್ವ ಎನ್ನುತ್ತಾರೆ, ನೀರೊಣಗಿದ ಮ್ಯಾಲೆ ಬಗಿತಾರೋ ಹೊಟ್ಟೆ ಬಗಿತಾರೋ, ಬಗಿತಾರೋ ಹೊಟ್ಟೆ ಬಗಿತಾರೋ. ನಾಯಿ ತಲೆ ಮ್ಯಾಲಿನ ಬುತ್ತಿ ಸಂಸಾರ ಬಲು ದುಸ್ಸಾರ, ಇದನ್ನರಿತು ಅರಿತು ಮಂದಿ ಬಿದ್ದಾರ ಹಿಂದೆ ಬಿದ್ದಾರ.
ಜೀವ ಇರೋ ತನಕ ಮಾನಪಮಾನ, ಜೀವ ಇರೋ ತನಕ ಮಾನಪಮಾನ, ಜೀವ ಹೋದ ಮ್ಯಾಲೆ ಒಗಿತಾರೋ ಎತ್ತಿ ಉಗಿತಾರೋ, ಒಗಿತಾರೋ ಎತ್ತಿ ಉಗಿತಾರೋ. ನಾಯಿ ತಲಮಾಲು ಬುತ್ತಿ ಸಂಸಾರ ಬಲು ದುಸ್ಸಾರ, ಇದರರಿತು ಅರಿತು ಮಂದಿ ಬಿದ್ದಾರ ಹಿಂದೆ ಬಿದ್ದಾರ. ನಾಯಿ ತಲಮಾಲಿನ ಬುತ್ತಿ ಸಂಸಾರ ಬಲು ದುಸ್ಸಾರ. ಹೇ ಆ ಆ.